Eruheya Therenenu ನೆರೆ ಛಲವಿಲ್ಲದೆ ಮಾಡಿದವನ ಭಕ್ತಿ. Eruheya Therenenu ನೆರೆ ಛಲವಿಲ್ಲದೆ ಮಾಡಿದವನ ಭಕ್ತಿ. ಇರುಹೆಯಿಂದ ಕರ ಕಷ್ಟ ಕಾಣ ರಾಮನಾಥ. ಇರುಹೆಯಿಂದ ಕರ ಕಷ್ಟ ಕಾಣ ರಾಮನಾಥ. ರಾಮನಾಥ ರಾಮನಾಥ.
dasimayyaನವರು ಭಕ್ತನ ಇರುವಿಕೆಯನ್ನು ಇರುವೆಯ ದೃಷ್ಟಾಂತದೊಂದಿಗೆ ಪ್ರಸ್ತುತ ಈ ಮೇಲಿನ ವಚನದಲ್ಲಿ ವ್ಯಕ್ತಪಡಿಸಿದ್ದಾರೆ. ಶಿವಭಕ್ತನು ಶಿವಾಚಾರ ಸಂಪನ್ನನಾಗಿ ಮಾಡಿದ ಭಕ್ತಿಯಲ್ಲಿ ಛಲದಿಂದ ಕೂಡಿರಬೇಕು. ಜೀವನದಲ್ಲಿ ಕಷ್ಟ ನಷ್ಟಗಳು ಬರುವುದು ಸಹಜ. ಅದನ್ನು ಇರುವೆಯ ಶಿಸ್ತಿನ ಸಿಪಾಯಿಯಂತೆ ಒಂದಾಗಿ ಶಿಸ್ತುಬದ್ಧವಾಗಿ ಮನೋವಿಚಲಿತವಾಗದೆ ಧೈರ್ಯದಿಂದ ಎದುರಿಸಬೇಕು. ಇರುವೆಯಲ್ಲಿ ಮಧುರ ಮತ್ತು ಒಗ್ಗಟ್ಟಿನ ಗುಣವನ್ನು ಕಾಣಬಹುದು. ಹೀಗಿರದಿದ್ದರೆ ಆ ಇರುವೆಗಿಂತ ಕನಿಷ್ಠ ಎಂದಿದ್ದಾರೆ dasimayyaನವರು.